ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಹಾನಿಕಾರಕ. ಪ್ಲಾಸ್ಟಿಕ್ ವಸ್ತುಗಳ ಬಳಕೆಯಿಂದ ಪರಿಸರ ನಾಶವಾಗುತ್ತಿದೆ. ಪ್ಲಾಸ್ಟಿಕ್ ಬಳಕೆ ಪ್ರಾಣಿ ಸಂಕುಲದ ಮೇಲೂ ತೀವ್ರ ಪರಿಣಾಮ ಬೀರುತ್ತಿದೆ. ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸದಂತೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಇತಿಹಾಸ ಪ್ರಸಿದ್ಧ ಶ್ರೀರಾಮದೇವರ ಬೆಟ್ಟದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಬೆಟ್ಟಕ್ಕೆ ಬರುವ ಭಕ್ತಾದಿಗಳಿಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸದಂತೆ ಆದಿತ್ಯ ಬಿರ್ಲಾ ಗ್ರೂಪ್ ಕಂಪನಿ ವತಿಯಿಂದ ಜಾಗೃತಿ ಮೂಡಿಸಲಾಯಿತು. ಜೊತೆಗೆ ಬೆಟ್ಟದ ಸ್ವಚ್ಛತೆಗೆ ಸಿಬ್ಬಂದಿ ಮುಂದಾದರು. ಆದಿತ್ಯ ಬಿರ್ಲಾ ಕಂಪನಿ ಸಿಬ್ಬಂದಿಗಳ ಕಾರ್ಯಕ್ಕೆ ಭಕ್ತಾದಿಗಳಿಂದ ಮೆಚ್ಚುಗೆ ವ್ಯಕ್ತವಾಯಿತು.
ನಮಸ್ಕಾರ. ನಾವು ಈ ದಿವಸ ಆದಿತ್ಯ ಬಿರ್ಲಾ ಫ್ಯಾಷನ್ ಆ್ಯಂಡ್ ರಿಟೇಲ್ ಸಂಸ್ಥೆ ವತಿಯಿಂದ part of corporate social responsibility ಇದರಲ್ಲಿ ನಾವು ರಾಮದೇವರ ಬೆಟ್ಟಕ್ಕೆ ಸುಮಾರು ಒಂದು ಐವತ್ತು ಜನ ನಮ್ಮ ಎಂಪ್ಲಾಯೀಸು ವಾಲಂಟಿಯರ್ ಇದ್ದೀವಿ. ಮುಖ್ಯ ಉದ್ದೇಶ ಏನಂದರೆ, ಈ ಒಂದು ಆ, ಉತ್ತಮವಾದಂಥ ಪರಿಸರ ಇದೆ. ಈ ಪ್ಲೇಸು ನಾವು ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಮುಖ್ಯವಾಗಿ ಜನರಲ್ಲಿ ಜಾಗೃತಿ ಮೂಡಿಸೋದು, ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ಕನ್ನು ಕಲೆಕ್ಟ್ ಮಾಡಿ ನಾವು ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಅಂತೇಳ್ಬಿಟ್ಟು ಒಂದು ಘೋಷವಾಕ್ಯದೊಂದಿಗೆ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ನಮ್ಮ ಆದಿತ್ಯ ಬಿರ್ಲಾ ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
ಎಲ್ರಿಗೂ ಆ, ವಂದನೆಗಳು. ಹಾಗೆ ನಾವು ಆದಿತ್ಯ ಬಿರ್ಲಾ ಕಂಪನಿ ಕಡೆಯಿಂದ, ರಾಮನಗರ ಕಂಪನಿ ಕಡೆಯಿಂದ ಇವತ್ತು ಸಿ ಎಸ್ ಆರ್ ಪ್ರೋಗ್ರಾಮನ್ನು ಈ ಬೆಟ್ಟದಲ್ಲಿ ಹಮ್ಮಿಕೊಂಡಿದ್ವಿ. ಇದೊಂದು ನಮಗೆ ಅದೃಷ್ಟ. ಪ್ರತಿ ಬಾರಿನೂ ನಾವು ಬೇರೆ ಬೇರೆ ಕಡೆ ಸಿ ಎಸ್ ಆರ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದಿದ್ದು. ಸೊ ಇವತ್ತು ಬೆಟ್ಟದವರು ಕೂಡ, ಹಾಗೆ ಆಡಳಿತ ಮಂಡಳಿ ಕೂಡ ತುಂಬಾ ಸಪೋರ್ಟ್ ಮಾಡಿದೆ. ಸೊ ಎಲ್ಲರಿಗೂ ಕೂಡ ನಾವು ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ. ಹಾಗೆ ಪ್ರತಿಯೊಬ್ಬರು ಕೂಡ ಪರಿಸರದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಹಾಗೆ ಯಾರು ಕೂಡ ಎಲ್ಲಿಯೂ ಪೇಪರ್ ಆಗಲಿ ಅಥವಾ ಬಾಟಲ್ನಾಗಲಿ ಎಸಿಬಾರ್ದು. ಇದು ಎಲ್ಲರೂ ಕೂಡ ಎಲ್ಲರ ಜವಾಬ್ದಾರಿ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. Thank you.
ಸ್ವಚ್ಛತಾ ಕಾರ್ಯದಲ್ಲಿ group manager Rahul Jindal, general manager Jagadish D S, ಮಾನವ ಸಂಪನ್ಮೂಲ ವಿಭಾಗದ ಮುಖ್ಯಸ್ಥರಾದ Parvathi Shetty, assistant factory manager Adarsh Srinivasan, C S R ವಿಭಾಗದ ಮುಖ್ಯಸ್ಥರಾದ ಅರುಣ್ ಕುಮಾರ್, ಮುನಿರಾಜು ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿ ವರ್ಗದವರು ಇದ್ದರು.